ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನನ್ನ ಚಾನಲ್ ನಿಮ್ಮ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನನ್ನ ಚಾನಲ್ನ ಯಾರ್ಯಾರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ, ಯಾಕಂದರೆ ಮುಂದೆ ನಾನು ಏನು ಬಿಡ್ತೀನೋ ವೀಡಿಯೋಗಳನ್ನ, ಆ ವಿಡಿಯೋ ನಿಮ್ಗೆ ಆದಷ್ಟು ಬೇಗ ನಿಮಗೆ ಬಂದು ಸೇರಬೇಕು, ಆ ಥರ ಆಗುತ್ತೆ ಸ್ನೇಹಿತರೆ. ಇಂದು ನಾನು ನಿಮಗೆ ಮೋಹಿನಿ ವಶೀಕರಣದಲ್ಲಿ ಯಾರನ್ನಾದರೂ ವಶೀಕರಣ ಮಾಡುವುದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ ನಾನು ನಿಮಗೆ, ಆಯಿತಾ? ಅದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ಬಿಡ್ತೀನಿ ನೋಡಿ. ಫಸ್ಟು ಒಂದು ತಾವರೆ ಹೂವು ಬೇಕಾಗುತ್ತೆ ಸ್ನೇಹಿತರೆ, ಕಮಲದ ಹೂವು ಬೇಕಾಗುತ್ತೆ, ಮತ್ತು ಚಾಮುಂಡಿದು ಯಾವುದಾದ್ರೂ ಸರಿ ದೇವಿದು ಒಂದು ಫೋಟೋ ಬೇಕಾಗುತ್ತೆ, ಒಂದು ಗ್ಲಾಸ್ ನೀರು ಬೇಕಾಗುತ್ತೆ, ಎರಡು ಅಗರಬತ್ತಿ ಗಂಧದ ಕಡ್ಡಿ ಬೇಕಾಗುತ್ತೆ, ಎರಡು ಕಡ್ಡಿ, ಮತ್ತು ಅವ್ರದ್ದು ಫೋಟೋ ಇಲ್ಲ ಅವ್ರ ಹೆಸರು ಬೇಕಾಗುತ್ತೆ, ಮತ್ತು ನೀವು ಕೆಳಗಡೆ ಕುಳಿತುಕೊಳ್ಳೋದಕ್ಕೆ ಒಂದು ಬಿಳಿ ಬಟ್ಟೆ ಬೇಕಾಗುತ್ತೆ ಸ್ನೇಹಿತರೆ. ಇನ್ ಕೇಸ್ ಯಾರ ಹತ್ರನೂ ಬಿಳಿ ಬಟ್ಟೆ ಎಲ್ಲ ಕುಳಿತುಕೊಳ್ಳೋಕ್ಕಾಗಲ್ಲ ಅಂದರೆ ಯಾವುದಾದ್ರೂ ಬಟ್ಟೆ ಹಾಕೊಂಡು ಕುಳಿತುಕೊಳ್ಳಿ. ಕಪ್ಪು ಬಟ್ಟೆ ಬಿಟ್ಟು ಉಳಿದಿದ್ದು ಯಾವ ಬಟ್ಟೆ ಬೇಕಾದರೂ ಹಾಕಿ ಕುಳಿತುಕೊಳ್ಳಿ. ಆದರೆ ಅಟ್ಲೀಸ್ಟ್ ಒಂದು ಶರ್ಟು ಯಾವುದಾದ್ರೂ ಇಲ್ಲ ಏನಾದರೂ ಸರಿ ಒಂದು ಬಟ್ಟೆ ಹಾಕೊಂಡಿರಿ ಸ್ನೇಹಿತರೆ. ದಿಕ್ಕು ಬಂದು ಪೂರ್ವ ಇರಲಿ, ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಇರಲಿ. ಮತ್ತೆ ಫೋನ್ ಮಾಡಿ ಕೇಳ್ಬಿಡಿ ರುದ್ರಾಕ್ಷಿ ಮಾಲೆ ಯಾಕೆ ಅಂತ, ಅದು ಜಪ ಮಾಡೋದಕ್ಕೆ ಬೇಕಾಗುತ್ತೆ ನಿಮಗೆ ರುದ್ರಾಕ್ಷಿ ಮಾಲೆ. ಇಷ್ಟನ್ನು ನೀವು ಇಟ್ಕೊಂಡು ಇದನ್ನು ನೋಡಿ ಸ್ನೇಹಿತರೆ, ನೀವು ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಮೂರು ದಿನದಲ್ಲಿ ಯಾವಾಗಾದರೂ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಸಮಯ ಇಲ್ಲ, ನೀವು ಬೆಳಿಗ್ಗೆ ಟೈಮ್ ಆದರೂ ಮಾಡಿ, ನೈಟ್ ಆದರೂ ಮಾಡಿ, ಒಟ್ಟಿನಲ್ಲಿ ಸುದ್ದಿ ಇರಬೇಕು. ಇದನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ನೀವು ಮಾಂಸ, ಎಣ್ಣೆ ಇದ್ಯಾವುದು ಮಾಡಿರಬಾರ್ದು ಸ್ನೇಹಿತರೆ, ಆಯಿತಾ? ಸೊ ಇದು ಏಳು ದಿನ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಯಾವತ್ತು ಸ್ಟಾರ್ಟ್ ಮಾಡ್ತೀರೋ ಅವತ್ತಿಂದ ಏಳು ದಿನ ಮಾಡಬೇಕಾಗುತ್ತೆ. ಪ್ರತಿದಿನ ನೂರ ಎಂಟು ಸಾರಿ ಜಪ ಮಾಡಬೇಕಾಗುತ್ತೆ. ಹೇಗೆ ಅಂದರೆ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ದೇವಿಗೆ ತಾವರೆ ಹೂವನ್ನು ಮುಡಿಸ್ಬಿಟ್ಟು, ತಾವರೆ ಹೂವು ಮುಡಿಸ್ಬಿಡಿ ಸ್ನೇಹಿತರೆ. ಮುಡಿಸ್ಬಿಟ್ಟು ಆ ನೀರು ಏನಿದೆ ನೀರನ್ನ ಮುಂದೆ ಇಟ್ಕೊಳ್ಳಿ, ದೇವಿಗೆ ಗಂಧದ ಕಡ್ಡಿ ಹಚ್ಬಿಡಿ ಸ್ನೇಹಿತರೆ. ಹಚ್ಬಿಟ್ಟು ನೂರ ಎಂಟು ಸಾರಿ ಜಪ ಮಾಡಿ ಸ್ನೇಹಿತರೆ. ಅವ್ರ ಫೋಟೋ ಇದ್ರೆ ಅವ್ರ ಫೋಟೋ ಅವ್ರ ಮುಂದೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅವ್ರ ಹೆಸರು ನೆನ್ಪಿಟ್ಕೊಂಡು ಜಪ ಮಾಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನಾನು ಹೇಳೋ ಮಂತ್ರನ ನೀವು ಬಾಯಾಟ್ ಮಾಡ್ಕೊಳ್ಳಿ. ಬಾಯಾಟ ಮಾಡ್ಕೊಂಡು ಮಂತ್ರ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ: ಓಂ ನಮೋ ಮಹಾಮೋಹಿನಿ ಮಹಾಶಕ್ತಿ ಜಗಮೋಹಿನಿ ಶಕ್ತಿಧಾರಿಣಿ ಅಮ್ಮುಕಿ ವಸಮಾನ್ಯ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ನಮೋ ಮಹಾಮೋಹಿನಿ ಮಹಾಶಕ್ತಿ ಜಗಮೋಹಿನಿ ಶಕ್ತಿಧಾರಿಣಿ ಅಮುಕಿ ವಸಮಾನ್ಯ ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ಅಮುಕಿನ ತೆಗೆದ್ಬಿಟ್ಟು ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಹಾಕ್ಬಿಟ್ಟು ಮಾಡಿ ಸ್ನೇಹಿತರೆ. ಇದು ಯಾಕಾಗಲ್ಲ ನೋಡಿ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ. ಇದನ್ನು ಪ್ರತಿದಿನ ನೀವು ಏಳು ದಿನ ನೂರ ಎಂಟು ಸಾರಿ ಮಾಡ್ತಾ ಬಂದರೆ ನಿಮ್ಗೆ ಆದಷ್ಟು ಬೇಗ ನೀವು ಏನು ಅನ್ಕೊಂಡಿದ್ದೀರೋ ಆ ಪ್ರೀತಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಎರಡು ಮಾತಿಲ್ಲ.
ಇದು ತುಂಬ ಪವರ್ಫುಲ್ ಇದೆ ಸ್ನೇಹಿತರೆ, ಮಾಡಿ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ. ಇದನ್ನ ಇನ್ನೊಂದ್ಸಾರಿ ಹೇಳ್ಬಿಡ್ತೀನಿ ಸ್ನೇಹಿತರೆ, ಇದನ್ನ ಹೆಂಗ್ಸು ಗಂಡಸು ಯಾರು ಬೇಕಾದರೂ ಮಾಡ್ಬೋದು, ಲೇಡೀಸ್ ಇಲ್ಲ ಜೆಂಟ್ಸ್ ಯಾರಾದರೂ ಮಾಡಿ ಸ್ನೇಹಿತರೆ. ಎಲ್ರಿಗೂ ಶುಭಕರವಾಗಲಿ. ನಮಸ್ತೆ.